Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಕಣ್ಣಿಗೆ ಕಾಣೋ ಐಟಮ್ಸಲ್ಲೇ ಬೇರೆ ಥರ ಚಪಾತಿ ಯಾಕೆ ಮಾಡಬಾರ್ದು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ಒಂದು ಬೌಲು ಗೋಧಿ ಹಿಟ್ಟು, ಒಂದು ಬೌಲು ಚಿರೋಟಿ ರವೆ, ಸೇಮ್ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಜ್ವಾನು, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಇದಕ್ಕೆ ಬೇಕಾದರೆ ಜೀರಿಗೆ ಪುಡಿ ಅಥವಾ ಚಿಲ್ಲಿ ಫ್ಲೇಕ್ಸು ಏನು ಬೇಕಾದ್ರೂ ಹಾಕ್ಕೋಬೋದು. ನಾನು ಇಷ್ಟು 4 ಇಂಗ್ರೀಡಿಯೆಂಟ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು, ಚಿರೋಟಿ ರವೆ ಮತ್ತು ಅಜ್ವಾನು, ಉಪ್ಪು. ಮತ್ತು ಅದೇ ಬೌಲಲ್ಲಿ ಒಂದು ಬೌಲು ಬಿಸಿ ನೀರು ಚೆನ್ನಾಗಿ ಮರಳಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಫಸ್ಟು ನೀವು ಚಿರೋಟಿ ರವೆನ ಇದಕ್ಕೆ ಹಾಕಿಬಿಡಿ. ಈ ಥರ ಒಂದು ಬೌಲ್ಗೆ ಹಾಕಿಬಿಟ್ಟು ನೀವು ಬಿಸಿನೀರು ಇಟ್ಕೊಂಡಿದ್ರಲ್ಲ ಅದನ್ನು ಅದಕ್ಕೆ ಹಾಕಿಬಿಡಿ, ಅದನ್ನು ಬಿಸಿನೀರನ್ನ. ಮತ್ತು ಅದರೊಳಗಡೆನೆ ಚಿಲ್ಲಿ ಫ್ಲೇಕ್ಸು ಹಾಕಿಬಿಡಿ, ಉಪ್ಪು ಹಾಕಿ. ತುಂಬ ಸಿಂಪಲ್ ಮೆಥಡ್ಡು ನಾನು ಹೇಳ್ತಾ ಇರೋದು. ನೋಡಿ, ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು ನೀವು ಒಂದು 10 ನಿಮಿಷ ಮುಚ್ಚಿಟ್ಬಿಡಿ. ನೋಡಿ, ಇದಿವಾಗ ನಿಮ್ಗೆ ಗೊತ್ತಾಗುತ್ತೆ, ಈ ಥರ ಆಗ್ತಾಯಿದೆ, ಮೆತ್ತಗಾಗಿದೆ ಅಲ್ವಾ? ಬಿಸಿನೀರು ಹಾಕಿದ್ದೀವಿ ನಾವು. ಈಗ ಇದಕ್ಕೆ ಗೋಧಿ ಹಿಟ್ಟು ಸ್ವಲ್ಪ ಮೊದಲು ಅರ್ಧ ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ಸ್ವಲ್ಪ ಬೇಕಾಗುತ್ತಾ ಅನಿಸಿದರೆ ನೀವು ಅದನ್ನ ಮತ್ತೆ ಹಾಕ್ಕೊಂಡು ನಿಧಾನವಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಕಲಿಸ್ತೀರಲ್ಲ ಆ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ಯಾವ ಥರ ಕಲಸಿದ್ದೀನಿ ಅಂತ ಹೇಳಿಬಿಟ್ಟು ಹಿಂಗೆ ಗೊತ್ತಾಗುತ್ತೆ ನಿಮಗೆ. ಹೀಗೆ ಕೈ ಇಟ್ಟು ನೋಡಿದರೆ ನೀರು ಜಾಸ್ತಿ ಹಾಕ್ಕೊಂಡೇ ಇಲ್ಲ, ಯಾಕೆಂದರೆ ಬಿಸಿ ಬಿಸಿ ನೀರು ಹಾಕಿದ್ದು 10 ನಿಮಿಷ ಬಿಟ್ಟಾಗ ತುಂಬ ಏನೂ ಆರಿರಲ್ಲ, ಅದೇ ಹಿಟ್ಟಿಗೆ ನೀರಿಗೇ ಇದು ಇದಾಯಿತು ಎಲ್ಲ. ಮತ್ತು ಮೇಲೆ ಒಂದು ಚೂರು ಮಾತ್ರ ನೀರು ಹಾಕ್ಕೊಂಡು ಕಲಸಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ಪೂನ್ನಷ್ಟು ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಅದನ್ನು ಮತ್ತೆ ಚೆನ್ನಾಗಿ ನಾದಿ ಕಲಿಸ್ಕೊಳ್ತೀನಿ. ನೋಡಿ, ಹೀಗೆ ಕಲಿಸ್ಕೊಂಡು ಮತ್ತೆ ನೋಡಿ ಈ ಥರ ಹಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಕಲಸಿಟ್ಕೊಂಡಿದ್ದು ತೋರಿಸಿದ್ದೆ ನಾನು. ಇದನ್ನು 10 ನಿಮಿಷ ಆಯಿತು ಕಲಸಿ. ನೋಡಿ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಾಗಿದೆ. ಇದರಿಂದನೇ ಈ ಥರ ಒಂದು ಉಂಡೆ ಥರ ತೊಗೊಂಡ್ಬಿಡಿ. ಇದು ಚೆನ್ನಾಗಿ ಹೀಗೆ ಒಂಥರ ನಾದ್ಕೊಂಡು ಮಾಡ್ಕೊಳ್ಳೋದ್ರಿಂದ ಅದು ತೆಳ್ಳಗೆ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟೆ ಹಾಕ್ಕೊಂಡಿದ್ದೀನಿ ನಾನು. ಈಗ ನಿಧಾನವಾಗಿ ನೀವು ಮಾಡಿದರೆ ಎಲ್ಲೂ ಕಟ್ಟಾಗಲ್ಲ, ಚೆನ್ನಾಗಿ ಬರುತ್ತೆ, ಒಂಥರ ಸ್ಮೂತಾಗಿರುತ್ತೆ. ಡಬ್ಬಿಗಳಿಗಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಕ್ಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಕೂಡ ಇದು ತುಂಬ ಇಷ್ಟನೂ ಆಗುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಇದು ರವೆ ಹಾಕಿದ್ದೀನಲ್ವ, ಅದಕ್ಕೆ.
ನೋಡಿ, ಈ ಥರ ನಿಧಾನವಾಗಿ ತೆಳ್ಳಗೆ ನೀವು ಒತ್ಕೋಬೋದು. ನಿಮಗೆ ಬೇಕಾದರೆ ಯಾವುದಾದ್ರೂ ಒಂದು ಮುಚ್ಚಳ ಈ ಥರ ಇಟ್ಬಿಟ್ಟು ಒಂದೇ ಸೈಜು ನೀವು ಮಾಡ್ಕೊಳ್ಬೋದು ಇದನ್ನು. ಈ ಥರ ತೆಳ್ಳಗೆ, ಎಷ್ಟು ತೆಳ್ಳಗೆ ಬೇಕಾದರೂ ನೀವು ಒತ್ಕೋಬೋದು ಇದನ್ನು. ಒಂಥರ ಟೇಸ್ಟ್ ಕೂಡ ರುಮಾಲಿ ರೋಟಿ ಥರ ಇರುತ್ತೆ ಇದು. ನೋಡಿ, ಹೀಗೆ ಸುಡ್ತಾ ಇದ್ದೀನಿ ಹಾಕ್ಬಿಟ್ಟು. ಇದಕ್ಕೆ ಎಣ್ಣೆ ಬೇಕಾದರೆ ಹಾಕ್ಬೋದು, ಇಲ್ಲ ಹಾಗೇನೆ ಬಿಸಿ ಬಿಸಿಯಾಗಿ ಕೂಡ ನೀವು ತಿನ್ಬೋದು. ನೋಡಿ, ತುಂಬ ಚೆನ್ನಾಗಿ ಒಂಥರ ಉಬ್ಕೊಳ್ಳುತ್ತಿದು, ಮತ್ತು ಪದ್ರ ಪದರವಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಒಂದೇ ಥರ ಚಪಾತಿ ಮಾಡ್ತಾ ಇರ್ತೀರಲ್ವ, ಅದಕ್ಕೋಸ್ಕರ ಇದನ್ನು ವೆರೈಟಿಯಾಗಿ ನೀವು ಈ ಥರ ಮಾಡ್ಕೊಳ್ಬೋದು. ಇದು ನಾಳೆವರೆಗೂ ಕೂಡ ಮಾಮೂಲಿ ಚಪಾತಿ ಆದರೂ ಗಟ್ಟಿ ಆಗುತ್ತೆ, ಆದರೆ ಇದು ಗಟ್ಟಿ ಆಗೋದೇ ಇಲ್ಲ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಇದು ಆಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಹೀಗೆ ಮಾಡಿದರೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ನೀಟಾಗಿ ಒಂಥರ ಪದ್ರ ಪದರವಾಗಿ ಬರುತ್ತೆ ಇದು. ಮತ್ತು ಮಡಿಸಿ ಪರೋಟ ಥರನೂ ಮಾಡ್ಬೋದು ಇದನ್ನು. ನೀವು ಪಲ್ಯ ಎಲ್ಲ ಇಟ್ಬಿಟ್ಟು ಮಾಡ್ತೀರಲ್ವ, ಆ ಥರನೂ ಮಾಡ್ಕೋಬೋದು. ನೀವು ಚಪಾತಿ ಹೇಗೆ ಬೇಕಾದ್ರೂ ಇದನ್ನು ಮಾಡ್ಬೋದು. ಇದನ್ನು ನಾನು ಫೋಲ್ಡ್ ಮಾಡಿ ಮಾಡೋದು ಕೂಡ ನಿಮಗೆ ತೋರಿಸ್ತೀನಿ. ಹಿಂದೂ ತೋರಿಸಿದ್ದೀನಿ ನಾನು. ಆದರೆ ಈ ಥರನೂ ಸ್ವಲ್ಪ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಥರನೂ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಮಾಡ್ಕೊಂಡ್ಮೇಲೆ ಇದಕ್ಕೆ ನೀವು ಒಂದು ಚಿಟಿಕೆ ಹೀಗೆ ಹಿಟ್ಟು ಉದುರಿಸ್ಕೊಳ್ಳಿ. ಮತ್ತು ನೀವು ಒಂದು ಸ್ವಲ್ಪ ಎಣ್ಣೆ ಹೀಗೆ ಹಚ್ಕೊಳ್ಳಿ. ಇದನ್ನು ಹೀಗೆ ನಿಧಾನವಾಗಿ ಹೀಗೆ ರೋಲ್ ಮಾಡಿ. ರೋಲ್ ಮಾಡಿಬಿಟ್ಟು ನೋಡಿ, ಇದನ್ನು ಹೀಗೆ ಮೆತ್ತಗೆ ಹೀಗೆ ಹೀಗೆ ಮತ್ತೆ ಹಿಟ್ಟು ಹಚ್ಕೊಂಡು ಇದನ್ನು ಒತ್ಕೊಳ್ಳೋದು. ಚಪಾತಿ ಹೇಗೂ ಮಾಡ್ತಿರ್ತೀವಲ್ವ, ಈ ಥರ ನೀವು ಸ್ವಲ್ಪ ಚೇಂಜಸ್ ಮಾಡೋದ್ರಿಂದ ಅದು ಬೇರೆ ಥರನೂ ಆಗುತ್ತೆ, ತಿನ್ನೋಕ್ಕೊಂಥರ ಇನ್ನೂ ಚೆನ್ನಾಗಿರುತ್ತೆ, ಮತ್ತು ಇನ್ನೂ ಸ್ಮೂತ್ ಜಾಸ್ತಿ ಆಗುತ್ತೆ ಈ ಥರ ಎಲ್ಲ ಮಾಡೋದ್ರಿಂದ ನೀವು.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಈ ಥರ ಎಲ್ಲ ಮಾಡೋದ್ರಿಂದ ಒಂದು ಒಳ್ಳೆ ಕರಿ ಮಾಡಿಬಿಟ್ಟು ಇದ್ರ ಜೊತೆಯಲ್ಲಿ ಅದು ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ, ಮನೆಯವ್ರು ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಇದು. ನೋಡಿ, ಹೀಗೆ ಮಾಡ್ಕೊಳ್ಳಿ ಇದನ್ನು. ಅವಾಗೆ ತೋರಿಸಿದ್ನಲ್ಲ, ಆ ಥರ ಒಂಚೂರು ಹೀಗೆ ಎಣ್ಣೆ ಸವರ್ಕೊಳ್ಳಿ. ಮತ್ತು ಒಂದು ಚಿಟಿಕೆ ಹೀಗೆ ಹಿಟ್ಟು ಉದುರಿಸ್ಕೊಳ್ಳಿ ಇದಕ್ಕೆ. ಇದನ್ನು ನಿಧಾನವಾಗಿ ಹೀಗೆ, ಯಾವ ಶೇಪ್ ಅಂತೇನಿಲ್ಲ, ಹೀಗೆ ಎಷ್ಟು ಸಾಧ್ಯ ಅಷ್ಟು ಸಣ್ಣಗೆ ಸೀಳಿ. ಈಗ ಇದನ್ನು ಹೀಗೆ ನೋಡಿ, ಹೀಗೆ ರೋಲ್ ಮಾಡಿಬಿಡಿ. ಮತ್ತು ಇದನ್ನು ಆವಾಗಲೇ ಮಾಡಿದ್ರಲ್ಲ, ಆ ಥರ ತುಂಬ ಪ್ರೆಸ್ ಮಾಡ್ಕೋಬೇಡಿ. ಹೀಗೆ ಇದು ಕಾಣೋ ಹಾಗೆ ಮಾಡಿಬಿಟ್ಟು ಇದನ್ನು ನೋಡಿ, ಹೀಗೆ ಒತ್ಕೊಳ್ಳಿ ನಿಧಾನವಾಗಿ. ಇದನ್ನು ಅಷ್ಟೇ, ಇದು ಮಾಡಿದ್ರಲ್ವ ಅದೇ ಥರ ನೀವು ಎರಡೂ ಕಡೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಸುಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಥರ ಹಿಟ್ಟು ಮಾಡಿಕೊಂಡು ನೀವು ಪೂರಿ ಮಾಡ್ಕೊಳ್ಳೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಣ್ಣಗೆ ಪೀಸಸ್ ಮಾಡ್ಕೊಂಡ್ಬಿಟ್ಟು ಮಾಡಿದರೆ ಶಂಕರಪೋಳಿ ಥರನೂ ಅದ್ರ ಮೇಲೆ ಆಮೇಲೆ ಖಾರದ ಪುಡಿ ಅದು ಉದುರಿಸ್ಕೋಬೋದು. ರವೆ ಹಾಕೋದ್ರಿಂದ ಇದು ಬೇರೆದೇ ಟೇಸ್ಟ್ ಇರುತ್ತೆ. ಒಂದು ಸತಿ ನೀವು ಖಂಡಿತ ಮಾಡಿ ನೋಡಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನೀವು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನೋಡಿ ಫಾಲೋ ಮಾಡ್ಬೋದು, ಕಾಮೆಂಟು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.